Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಲಾಸ್ಟ್ ವ್ಲಾಗಲ್ಲಿ ನೋಡಿದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಂಬಿಟ್ಟು ಮಾಡ್ತಾಯಿದ್ದೆ. ಸೊ ಅಲ್ಲಿಗೆ ವ್ಲಾಗ್ನ ಎಂಡ್ ಮಾಡಿದ್ದೆ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಲಿ ದೇವಸ್ಥಾನಕ್ಕೆ ಬರೋಷ್ಟೊತ್ತಾಗಲಿ ಯಾವುದೂ ವ್ಲಾಗ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಎಲ್ಲ ಗಡಿಬಿಡಿ. ಸೊ ಮನೇಲಿ ಗೆಸ್ಟ್ಗಳೆಲ್ಲ ಇನ್ವೈಟ್ ಮಾಡಿದ್ರಿಂದ ಅಡುಗೆ ಎಲ್ಲ ಮಾಡೋ ಕೆಲಸ ತುಂಬಾ ಇತ್ತು. ಸೊ ನಾನು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗ್ದಿತ್ತು. ಮತ್ತು ಮನೆಗೆ ಹೋಗು ಮಾಡೋದು ತುಂಬಾ ಇತ್ತು. ಸೊ ನಮ್ಮ ಅತ್ತೆ ಅಂತೂ ದೇವಸ್ಥಾನಕ್ಕೆ ಬರೋಲ್ಲ, ಸೊ ನಾವೇ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಅಡುಗೆ ಮಾಡಿಟ್ಟು ನಮ್ಮ ಅತ್ತೆನೂ ಹೆಲ್ಪ್ ಮಾಡಿದ್ರು, ಗಾನನೂ ಮಾಡಿದ್ಲು. ಸೊ ನಾನು ಎಲ್ಲ ಮುಗಿಸ್ಬಿಟ್ಟು ಬರೋದು ಅಷ್ಟೊತ್ತಾಗಿತ್ತು. ಮತ್ತು ತಂಬಿಟ್ಟು ಆರತಿ ಎತ್ಕೊಂಡು ಬೇಗ ಬರಬೇಕಾಗಿತ್ತು. ಈ ವರ್ಷ ನಾನು ಆರತಿ ಎತ್ಕೊಂಡಿರಲಿಲ್ಲ, ನಾನು ಜಸ್ಟ್ ಪೂಜೆ ಸಾಮಾನು ಮಾತ್ರ ಎತ್ಕೊಂಡಿದ್ದೆ. ಗಾನ ಆರತಿ ಎತ್ಕೊಂಡಿದ್ದಿದ್ದು. ಸೊ ನಾನು ಗಾನ ಇಬ್ಬರೂ ಸುಬಿ ಜೊತೆ ಮೂರು ಜನನೂ ಬಂದು ದೇವ್ರ ಪೂಜೆ ಮಾಡ್ಕೊಂಡು ಹೋದ್ವಿ. ಸೊ ಇಲ್ಲಿ ನೋಡ್ಬೋದು, ನಮ್ಮೂರಲ್ಲಿ ಕಬ್ಬಾಳಮ್ಮ, ಮದ್ದೂರಮ್ಮ, ಪಟಾಲಮ್ಮ ಮೂರು ಹೆಣ್ಣು ದೇವರಿದೆ. ಮೂರು ಹೆಣ್ಣು ದೇವ್ರಿಗೂ ಸೇರಿಸಿ ಇಲ್ಲಿ ಊರ ಹಬ್ಬ ಮಾಡೋದು. ಯೂಶ್ವಲಾಗಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಈ ಊರ ಹಬ್ಬನ ಮಾಡೋದು. ಆಲ್ಮೋಸ್ಟ್ ಎರಡು ಊರಿನ ಜನ ಎಲ್ಲ ಸೇರಿ ಮಾಡೋದು. ಒಂದೇ ಕಮ್ಯುನಿಟಿಯವರು ಇದ್ದೀವಿ, ಜೊತೆಗೆ ಎರಡು ಊರಿನ ಜನ ಸೇರಿ ಇದನ್ನು ಮಾಡೋದು. ತಂಬಿಟ್ಟು ಆರತಿಗಳನ್ನ ಎತ್ಕೊಂಡ್ಬರ್ತೀವಿ. ಸೊ ಅದಾದಮೇಲೆ ಇಲ್ಲಿ ದೇವ್ರ ಮುಂದೆ ಇಟ್ಟು ಆರತಿ ಎಲ್ಲ ತೆಗೆದು ದೇವ್ರಿಗೆ ನೈವೇದ್ಯ ಎಲ್ಲ ಇಟ್ಟು ಮತ್ತು ಇಲ್ಲಿ ಕುರಿ ಕಡಿತಾರೆ. ಸೊ ಮೂರು ಹೆಣ್ಣು ದೇವ್ರು ಇರೋದ್ರಿಂದ ಮೂರು ದೇವ್ರಿಗೂ ಕುರಿ ಕಡಿತಾರೆ. ದೇವ್ರು ಬಂದ್ಬಿಟ್ಟಿತ್ತು. ದೇವರು ನೀನು ಬಾ ನೀನು ಬಾ ಅಂತ ನನ್ನ ಬೊಟ್ಟಿಡೋಕೆ ಕರೀತಾಯಿತ್ತು. ಬಟ್ ನಂಗೆ ಭಯ ಇದೆಲ್ಲ ಅಷ್ಟೊಂದು ಏನಂತಾರೆ ಅಂದರೆ ನಂಬ್ತೀನಿ ದೇವ್ರನ್ನ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ. ಬಟ್ ಈ ಥರ ಎಲ್ಲ ಮಾಡೋದು ಸ್ವಲ್ಪ ಭಯ ಅನಿಸುತ್ತೆ ಅಷ್ಟೇ. ಸೊ ಗೊತ್ತಿಲ್ಲ ಇದು ನಿಜಾನ ಸುಳ್ಳ, ಬಟ್ ದೇವ್ರನ್ನ ನಂಬ್ತೀನಿ ನಾನು. ಮೈ ಮೇಲೆ ಬರೋ ದೇವ್ರನ್ನ ದೇವರಾಣೆ ನಂಬಲ್ಲ, ಸೊ ದೇವರನ್ನ ಖಂಡಿತ ನಂಬ್ತೀನಿ. ಸೊ ಅನ್ನೋದೆಲ್ಲ ಆದಮೇಲೆ ದೇವ್ರ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಮತ್ತು ನಾವು ಆರತಿ ತಗೊಬಂದಿದ್ವಲ್ಲ, ಹಾಗೆ ಪೂಜೆ ಸಾಮಾನೆಲ್ಲ ತಗೊಬಂದಿದ್ವಲ್ಲ, ಅದನ್ನೆಲ್ಲ ದೇವ್ರಿಗೆ ಕೊಟ್ಟು ಪೂಜೆ ಮಾಡಿಸ್ತಾಯಿದ್ದೀವಿ. ನಾನು ಇದು ಆರ್ಗನ್ಜ ಸ್ಯಾರಿ ವೇರ್ ಮಾಡಿದ್ದೆ. ನನಗೆ ನೀಟಾಗಿ ಸ್ಯಾರಿ ತೋರ್ಸೋಕ್ಕೂ ಟೈಮ್ ಆಗಲಿಲ್ಲ. ಸೊ ಅಷ್ಟು ಗಡಿಬಿಡಿ ಆಗೋಯ್ತು ಹಬ್ಬ ಈ ಸರಿ. ಸೊ ಈ ಕ್ಲಿಪ್ಪಿಂಗ್ಸ್ ಇಲ್ಲ ಅಂದಿದ್ರೆ ನಾನು ಹೆಂಗೆ ರೆಡಿಯಾಗಿದ್ದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಇಲ್ಲಿ ಕಾಯಿ ಹಣ್ಣು ಎಲ್ಲ ಪೂಜೆಗೆ ತಂದಿದ್ವಲ್ಲ, ಸೊ ಅದನ್ನೆಲ್ಲ ಕಾಯಿ ಒಡ್ಕೊಡ್ತಾರೆ. ಜೊತೆಗೆ ಹೂವು ಎಲ್ಲ ತೆಗೆದು ದೇವ್ರ ಹತ್ರ ಹಾಕ್ತಾರೆ. ಜೊತೆಗೆ ಇಲ್ಲಿ ಪಕ್ಕದಲ್ಲೇ ಒಳಗಡೆ ಗರ್ಭಗುಡಿ ಇದೆ, ಕಬ್ಬಾಳಮ್ಮ, ಮದ್ದೂರಮ್ಮ, ಪಟ್ಟಾಲಮ್ಮ ಮೂರು ದೇವ್ರದ್ದು ಇದೆ. ಸೊ ಅಲ್ಲೂ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ಹಾಗೆಯೇ ಹಬ್ಬ ದಿನಗಳಲ್ಲಿ ಆಚೆ ಕಡೆಯೂ ದೇವ್ರನ್ನ ಇಟ್ಟಿರ್ತಾರೆ. ಈಗ ಆಲ್ರೆಡಿ ನೀವು ಲಾ ಮೊದಲೇ ನೋಡಿದ್ದೀರ ದೇವ್ರು ಆಚೆ ಕಡೆ ಇಟ್ಟಿರೋದು. ಸೊ ಅಲ್ಲೂ ಹೋಗ್ಬಿಟ್ಟು ನಾವು ಪೂಜೆ ಮಾಡ್ಕೊಂಡು ಹೋಗಬೇಕು. ಸೊ ಮಕ್ಕಳೆಲ್ಲ ಮನೇಲೇ ನಮ್ಮ ಅತ್ತೆ ಜೊತೆ ಇದ್ದರು. ಸುಬ್ಬಿ ಮಾತ್ರ ಬಂದಿದ್ಲು, ಬಟ್.
ಇನ್ನೇನು ಅವಳು ದೇವಸ್ಥಾನ ಹತ್ರ ಬರ್ತಿದ್ದೀವಿ ಅನ್ನೋಂಗೆ ಸ್ಟಾರ್ಟ್ ಮಾಡಿದ್ಲು ಅಳೋಕ್ಕೆ. ಸೊ ಅವಳನ್ನ ಮನೆಗೆ ಕಳಿಸಿ ನಾವೇ ಪೂಜೆ ಮಾಡ್ಕೊಂಡು ಹೋದ್ವಿ. ಸೊ ನೋಡ್ಬೋದು, ತಂಬಿಟ್ಟಿಗೆ ನಾನು ತುಪ್ಪದ ಬತ್ತಿ ಹಚ್ಕೊಂಡು ಆರತಿ ಬೆಳಗೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇಲ್ಲೆಲ್ಲರೂ ಆರತಿ ತೊಗೊಬಂದಿರೋರು, ಯಾರೂ ಹಂಗೆ ಬಂದಿರೋರಲ್ಲ. ಸೊ ಪೂಜೆ ಸಾಮಾನು, ಆರತಿ, ಹಾಗೆ ಆಷಾಢ ಟೈಮಲ್ಲಿ ಅಂದರೆ ಮಳೆ ಬರ್ತಾ ಇರುತ್ತಲ್ಲ, ಸೊ ಹಂಗೆ ಸೋನೆ ಮಳೆ ಇದ್ದೇ ಇತ್ತು. ಸೊ ಹಾಗೆ ನಾವು ದೇವ್ರ ಪೂಜೆನೂ ಮಾಡ್ಕೊಂಡ್ವಿ. ಮಳೆನೇ ಒಂಥರ ಮ್ಯಾಟರೇ ಆಗಲಿಲ್ಲ ಮಳೆ ದೇವ್ರ ಪೂಜೆಯಲ್ಲಿ. ಸೊ ಇಲ್ಲಿ ಮೂರು ಹೆಣ್ಣು ದೇವ್ರು ಇರೋದ್ರಿಂದ ಒಂದು ದೇವ್ರಿಗೆ ಎರಡು ಆರತಿ ಥರ ಆರು ಆರತಿ ತೊಗೊಂಬರ್ತೀವಿ. ಹಾಗೆಯೇ ಊರ ಮಧ್ಯದಲ್ಲಿ ನಾಡಮ್ಮ ಅಂತ ಒಂದು ಮಂಟಪ ಥರ ಮಾಡಿರ್ತಾರೆ. ಸೊ ಅಲ್ಲಿಗೆ ಎರಡು ಆರತಿ ಮಾಡಿಟ್ಟಿರ್ತೀವಿ. ಜೊತೆಗೆ ಮನೆಯಲ್ಲಿ ಪೂಜೆಗೆ ಎರಡು ಆರತಿ ಮಾಡಿಟ್ಟಿರ್ತೀವಿ ಆ ಥರ. ಸೊ ನೋಡಿ, ಇಲ್ಲಿ ನಾವು ಆರತಿ ಏನು ತೊಗೊಬಂದಿದ್ವಿ ಅದರಲ್ಲಿ ದೀಪ ಹಚ್ಚಿ ಇದನ್ನು ದೇವ್ರಿಗೆ ಆರತಿ ಮಾಡಿ ಇಳಿ ತೆಗೆದು ಈ ಥರ ಮಾಡ್ತಾಯಿದ್ದೀವಿ. ಸೊ ಇದು ನಾವು ಆರತಿ ಈ ಕಾರಣಕ್ಕೆ ತೊಗೊಂಬರ್ತೀವಿ. ಸೊ ಆರತಿ ಎಲ್ಲ ಆದಮೇಲೆ ನೋಡ್ಬೋದು ಕುರಿ ಕಡಿತಾ ಇದ್ದಾರೆ ಅಲ್ಲಿ. ಗೊತ್ತಿಲ್ಲ ನನಗೆ ಈ ವ್ಲಾಗ್ನ ಈ ಕ್ಲಿಪ್ಪಿಂಗ್ನ ರೆಕಾರ್ಡ್ ಮಾಡಿರೋದನ್ನು ಶೇರ್ ಮಾಡಬೇಕು ಬೇಡವಾ ಅಂತ, ಬಟ್ ಪ್ರತಿ ವರ್ಷವೂ ಹಿಂಗೆ ಇರುತ್ತೆ. ಇಲ್ಲಿ ಹರಕೆ ಮಾಡಿರೋಂಥ ಕುರಿನ ಪ್ರತಿಯೊಬ್ಬರು ಮನೆಗೂ ಪ್ರಸಾದ ಥರ ಮಟನ್ ಬರುತ್ತೆ. ಸೊ ಅದನ್ನು ನಾವು ಅಡುಗೆ ಮಾಡಿ ರಾತ್ರಿ ಪೂಜೆಗೆ, ಅಂದರೆ ರಾತ್ರಿ ಹೊತ್ತು ದೇವ್ರ ಪೂಜೆಗೆ ಕೊಟ್ಟು ಕಳಿಸ್ಬೇಕು. ಆ ಥರ ಒಂದು ಪದ್ಧತಿ ನಮ್ಮೂರಲ್ಲಿರೋಂಥದ್ದು. ಸೊ ಇಲ್ಲಿ ಒಳಗಡೆ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಇದೇ ದೇವಸ್ಥಾನ ಗರ್ಭಗುಡಿ. ಸೊ ಇಲ್ಲಿ ಬಂದು ನಾವೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಸ್ವಲ್ಪ ಹೊತ್ತು ಇಲ್ಲಿ ವೆಯ್ಟ್ ಮಾಡಿ ಆಮೇಲೆ ಮನೆಗೆ ಹೋಗುವಂಥದ್ದು. ಸೊ ನೋಡ್ಬೋದು, ನಾನು ಈ ಸ್ಯಾರಿ ವೇರ್ ಮಾಡಿದ್ದೆ. ಸೊ ನನ್ನ ಫ್ರೆಂಡು ಪ್ರಿಯಾ, ಸೊ ಪ್ರಿಯಾ ಈಗ ಆಲ್ರೆಡಿ ಕೊಟ್ಟಿದ್ಲು. ಸೊ ಅವಳ ಕೈಲಿ ಕೊಟ್ಟೆ, ಮತ್ತು ಅವಳ ತಟ್ಟೆ ನಾನು ಇಸ್ಕೊಂಡೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ಪ್ರತಿಯೊಂದು ದೇವ್ರಿಗೂ ಈ ಥರ ಆರತಿ ಮಾಡಿ ತಟ್ಟೆನ ಕೊಡ್ತಾರೆ. ಸೊ ಈ ಥರ ಆಗಿತ್ತು, ತುಂಬ ಚೆನ್ನಾಗಿತ್ತು ಈ ಸರಿ ಹಬ್ಬ. ಅಂದರೆ ಅಷ್ಟೊಂದು ಗ್ರ್ಯಾಂಡ್ ಇರಲಿಲ್ಲ, ಅಷ್ಟೊಂದು ಸಿಂಪಲ್ ಅಂತಲೂ ಅನಿಸ್ಲಿಲ್ಲ. ಮತ್ತು ನಮಗೆ ಮನೆಯಲ್ಲಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಸ್ವಲ್ಪ ಜಾಸ್ತಿ ಬೇಕಾಗಿತ್ತು ಅಂತ ಅನ್ನಿಸ್ತು. ನಾನು ಸಿಂಪಲಾಗಿ ರೆಡಿಯಾಗಿದ್ದೆ. ಲಾಸ್ಟಲ್ಲಿ ಫೋಟೋಸ್ಗಳನ್ನ ಆ್ಯಡ್ ಮಾಡಿದ್ದೀನಿ, ನೋಡಬಹುದು ನೀವು. ಸೊ ಈ ವಿಡಿಯೋಸ್ ಎಲ್ಲ ಮಾಡಿಕೊಟ್ಟಿದ್ದು ಗಾನ, ಯಾಕಂದರೆ ನಾನೆಲ್ಲ ಆರತಿ ಎಲ್ಲ ತೆಗಿತಾ ಇದ್ನಲ್ಲ, ಸೊ ಅವಳೇ ಹಂಗೆ ನನ್ನ ಫೋನಲ್ಲೇ ವೀಡಿಯೋ ಮಾಡಿಕೊಟ್ಟಿದ್ಲು. Thank you. So next ಇಲ್ಲಿ ಕಬ್ಬಾಳಮ್ಮನ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿಗೂ ಬಂದು ಎಲ್ಲ ಆರತಿ ಎಲ್ಲ ಬೆಳಗ್ಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡಿ ಆಚೆ ಕಡೆ ವಿಗ್ರಹಗಳು ಇಟ್ಟಿರ್ತಾರೆ ಅಂತ ಹೇಳಿದ್ನಲ್ಲ, ಇದೇ ವಿಗ್ರಹಗಳು. ಸೊ ಇಲ್ಲೂ ಅಷ್ಟೇ ತಂಬಿಟ್ಟು ಆರತಿನ ಬೆಳ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಮಂಗಳಾರತಿ ತೊಗೊಂಡು ಇಲ್ಲಿಂದ ಮನೆಗೆ ಹೋಗೋದು ಅಷ್ಟೇ. ಇಲ್ಲಿಂದ ಮನೆಗೆ ಬೇಗ ಹೋಗಬೇಕು, ಯಾಕಂತ ಹೇಳಿದರೆ ಊರ ಮಧ್ಯದಲ್ಲಿ ನಾಡಮ್ಮಂದು ದೇವ್ರು ಕೂರಿಸಿರ್ತಾರೆ. ಸೊ ಅಲ್ಲಿಗೂ ಕೂಡ ಆರತಿ ಎತ್ಕೊಂಡು ಹೋಗ್ಬೇಕಲ್ಲ, ಸೊ ಅದಕ್ಕೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಬೇಗ ಮನೆಗೆ ಹೋಗಿ ಮನೆಯಿಂದ ಆರತಿ ಎತ್ಕೊಂಡು ಊರ ಮಧ್ಯಭಾಗದಲ್ಲಿ ಕೂರಿಸಿರುವಂಥ ದೇವ್ರ ಹತ್ರ ಹೋಗಬೇಕು. ಸೊ ಅಲ್ಲೂ ಅಷ್ಟೇ ಮರಿ ಹೊಡೆದು ಅಲ್ಲೂ ಕೂಡ ಆರತಿ ಬೆಳಗ್ತಾರೆ. ಸೊ ಅಲ್ಲಿಗೆ ನಾನು ಹೋಗಲಿಲ್ಲ, ಯಾಕಂತೇಳಿದ್ರೆ ನಾನು ಇನ್ನೂ ಒಂದಷ್ಟು ಅಡುಗೆ ಪೆಂಡಿಂಗ್ ಇಟ್ಬಿಟ್ಟು ಬಂದಿದ್ದೆ. ಲೈಕ್ ಕಬಾಬ್, ಆಮೇಲೆ ಬೋಟಿ ಫ್ರೈ, ಜೊತೆಗೆ ರಾಗಿ ಮುದ್ದೆ ಇದೆಲ್ಲ ಪೆಂಡಿಂಗ್ ಇಟ್ಬಿಟ್ಟು ಬಂದಿದ್ದೆ. ಸೊ ಅದನ್ನೆಲ್ಲ ಮಾಡಬೇಕಿತ್ತಲ್ಲ, ಬೇಗನೆ ಹೋದೆ ನಾನು. ಎಲ್ಲ ಒಟ್ಟಿಗೆ ಹೋದ್ವಿ ನಾನು ಗಾನ, ಬಟ್ ಅಲ್ಲಿಗೆ ನಾನು ಹೋಗಲಿಲ್ಲ, ಗಾನ ಒಬ್ಬಳೇ ಹೋಗಿದ್ಲು ಅಲ್ಲಿಗೆ. ಸೊ ಇದು ಕೆಲವೊಂದಷ್ಟು ಫೋಟೋಸು ನಾವು ಹಬ್ಬದ ದಿನ ತಗೊಂಡಿರೋದು. ಸೊ ಎಲ್ಲ ಒಂದ್ಸರಿ ಹಬ್ಬದ ವೈಬ್ಸ್ ಬರಬೇಕು ಅಂದರೆ ಒಂದಷ್ಟು ಫೋಟೋಸ್ ಇರಲೇಬೇಕಲ್ವ. ಹಬ್ಬಕ್ಕೆ ಅಂತ ರೆಡಿ ಆದಮೇಲೆ ಒಂದಷ್ಟು ಸೆಲ್ಫಿಗಳು, ನಮಗೆ ತುಂಬ ಕ್ಲೋಸ್ ಇರೋರ ಜೊತೆ ಒಂದಷ್ಟು ಫೋಟೋಗಳು ತಗೊಳ್ದಿದ್ರೆ ಹಬ್ಬ ಕ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಸೊ ನನ್ನ ಫೋನಲ್ಲಿ ಇದ್ದಂಥ ಫೋಟೋಸ್ ಇದ್ದಷ್ಟು ಬೇರೆ ಬೇರೆ ಫೋಟೋಸ್ ಎಲ್ಲ ತಗೊಂಡಿದ್ವಿ, ಬಟ್ ಆ್ಯಡ್ ಮಾಡೋಕ್ಕೆ ನನ್ನ ಹತ್ರ ಇರಲಿಲ್ಲ. ಸೊ ಎಷ್ಟು ಫೋಟೋಸ್ ಇತ್ತೋ ಅಷ್ಟನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಸೊ ನಾನು ಸಿಂಪಲಾಗಿ ಒಂದು ನೆಕ್ಲೆಸು, ಒಂದು ಜುಮ್ಕಿ, ಒಂದು ಚೈನು, ಜೊತೆಗೆ ಈ ಒಂದು ಆರ್ಗ್ಯಾನ್ಝಾ ಸ್ಯಾರಿ ಏನು ನಾನು ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೆ, ಆ ಸ್ಯಾರಿ ವೇರ್ ಮಾಡಿದ್ದೆ. ಸ್ಯಾರಿ ನನಗೆ ಕಂಫರ್ಟಬಲ್ ಆಗಿತ್ತು, ಜೊತೆಗೆ ಲೈಟ್ ವೇಟ್ ಆಗಿತ್ತು. ನನಗೆ ಹೆವಿ ವೇಟ್ ಇದ್ದರೆ ಸೀರೆಗಳನ್ನ ಉಟ್ಕೊಳ್ಳೋಕ್ಕಾಗಲ್ಲ. ಆಗಲ್ಲ ಅನ್ನೋದಕ್ಕಿಂತ ಈ ಮಳೆ ಟೈಮಲ್ಲಿ ಕ್ಯಾರಿ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ಸೆಕೆಲೂ ಅಷ್ಟೇ ನನಗೆ ಕಂಫರ್ಟ್ ಅನಿಸಲ್ಲ. ಸೊ ಈ ಸ್ಯಾರಿ ನನಗೆ ಕಂಫರ್ಟ್ ಅನಿಸ್ತು, ಲೈಟ್ ವೇಟ್ ಆಗಿತ್ತು, ತುಂಬ ಜನ ಇಷ್ಟಪಟ್ಟರು ಕೂಡ ಚೆನ್ನಾಗಿದೆ ಸ್ಯಾರಿ ಅಂತ. ಸೊ ನಂಗೆ ಹಂಗಿದ್ರೆ ಒಂದು ಸ್ವಲ್ಪ ಖುಷಿ ಆಗುತ್ತೆ. <laughs> ಸೊ ಆ್ಯಂಡ್ ಅದಾದಮೇಲೆ ಅಲ್ಲಿಂದ ಮನೆಗೆ ಬಂದು ನಾನು ಮತ್ತೆ ಎಲ್ಲ ಬ್ಯಾಕ್ ಟು ರುಟೀನ್ ಅಂತ ಅಡುಗೆ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಆಲ್ರೆಡಿ ನಮ್ಮ ಮಾವನ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ನಾನು ಉಳಿದಿರೋಂಥ ಅಡುಗೆ ಏನೆಲ್ಲ ಮುದ್ದೆ ಅದೆಲ್ಲ ಮಾಡಬೇಕಿತ್ತು, ಅದಕ್ಕೆ ಹೋದೆ. ಇದೆಲ್ಲ ಕ್ಲಿಪ್ಪಿಂಗ್ಸು ಗಾನಾನೇ ರೆಕಾರ್ಡ್ ಮಾಡಿ ಕಳಿಸಿರೋದು ನನಗೆ. ಸೊ ನೋಡ್ಬೋದು, ಇದು ಬಂದು ನಾಡಮ್ಮ ಊರ ಮಧ್ಯದಲ್ಲಿ ಈ ಥರ ಚಪ್ಪರ ಎಲ್ಲ ಹಾಕ್ಬಿಟ್ಟು ದೇವ್ರು ಕೂರಿಸಿರ್ತಾರೆ. ಸೊ ಇಲ್ಲಿಗೆ ಅಂದರೆ ಆ ದೇವಸ್ಥಾನದಿಂದ ಬಂದು ಈ ದೇವಸ್ಥಾನಕ್ಕೆ ಆರತಿ ತಗೊಬಿಟ್ಟು ಬರಬೇಕು. ಸೊ ಇಲ್ಲೂ ಅಷ್ಟೇ ಆರತಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡ್ಮೇಲೆ ಕುರಿ ಹರಕೆ ಕೊಡ್ತಾರೆ. ಸೊ ಅದಾದಮೇಲೆ ಹಬ್ಬ ಮುಗೀತು, ಹೋಗಿ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು ಅಂತ. ಸೊ ನಮ್ಮೂರಲ್ಲಿ ಏನಂದರೆ ಆರತಿ ತೊಗೊಂಡು ಹೋಗೋಕ್ಕಿಂತ ಮುಂಚೆನೇ ಎಲ್ಲರ ಮನೇಲೂ ಅಡುಗೆ ರೆಡಿ ಆಗೋಗ್ಬಿಟ್ಟಿರುತ್ತೆ. ಯಾಕಂದರೆ ಹಬ್ಬ ಮುಗಿಯೋದೇ ಮಧ್ಯಾಹ್ನ ಆಗುತ್ತಲ್ಲ, ಸೊ ಅಲ್ಲಿ ಮುಗಿಸ್ಕೊಂಬಂದು ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಬೆಳಗ್ಗೆನೇ ಎಲ್ಲ ಅಡುಗೆ ಮಾಡಿಬಿಟ್ಟಿರ್ತೀವಿ. ಸೊ ಕುರಿ ಏನು ಹರಕೆ ಮಾಡಿರ್ತಾರೆ ಅದನ್ನು ಕ್ಲೀನ್ ಮಾಡಿ ಪ್ರತಿಯೊಬ್ಬರ ಮನೆಗೂ ಇಷ್ಟಿಷ್ಟು ಅಂತ ಮಟನ್ನ ಕೊಟ್ಟು ಕಳಿಸ್ತಾರೆ. ಅಂದರೆ ನಾವೇ ಹೋಗಿ ಕಲೆಕ್ಟ್ ಮಾಡ್ಬೋದು ಆ ಥರ. ಸೊ ಅದೆಲ್ಲ ಮಾಡಿದ್ಮೇಲೆ ಅದನ್ನು ಅಡುಗೆ ರಾತ್ರಿಗೆ ಅಂದರೆ ಮಡಿಯಾಗಿ ಮಾಡಿ ಅದನ್ನು ಊರು ಅಂದರೆ ಸ್ವಲ್ಪ ಸ್ವಲ್ಪ ತಗೊಂಡು ಹೋಗ್ಬಿಟ್ಟು ದೇವ್ರಿಗೆ ನೈವೇದ್ಯ ಇಡ್ತಾರೆ. ಸೊ ಈ ಥರ ನಮ್ಮೂರಲ್ಲಿ ಪದ್ಧತಿ ಇರೋದು. ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಇರುತ್ತೆ, ಬಟ್ ನಮ್ಮೂರಲ್ಲಿ ಆಷಾಢ ಮಾಸದಲ್ಲಿ ಮಾಡ್ತಾರೆ. ಸೊ ಈ ಥರ ಮಾಡ್ತಾರೆ. ಸೊ ನಿಮ್ಮ ಕಡೆ ಎಲ್ಲ ಹಿಂಗೆ ಮಾಡ್ತಾರೆ? ಈ ಥರ ಇದ್ದರೆ ಸಿಮಿಲಾರಿಟೀಸ್ ನಂಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಕಡೆ ಮಾಡೋ ತಂಬಿಟ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ಇಷ್ಟಪಡ್ತಾರೆ ಕೂಡ. ಸೊ ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನಲ್ಲಿ ನಾನು ನಮ್ಮೂರಲ್ಲಿ ಆದಂಥ ಏನು ಊರ ಹಬ್ಬದ್ದು ವಿಡಿಯೋನ ಶೇರ್ ಮಾಡ್ತಾ ಆಲ್ರೆಡಿ ಆಗಿ ಒಂದು ಹದಿನೈದು ದಿನದ ಮೇಲಾಗಿದೆ. ಬಟ್ ನನಗೆ ಸ್ವಲ್ಪ ಎಡಿಟ್ ಮಾಡೋಕ್ಕೆ ಲೇಟಾಯಿತು, ಜೊತೆಗೆ ವ್ಲಾಗ್ಸ್ ಹಳೇದು ಇದ್ದಿದ್ದರಿಂದ ನಾನು ಪೋಸ್ಟ್ ಮಾಡೋಕ್ಕೆ ಲೇಟಾಯಿತು ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಕುರಿನ ಹಿಡ್ಕೊಂಡಿದ್ದಾರೆ. ನಾನು ಆ ಕ್ಲಿಪ್ಪಿಂಗ್ಸ್ ಎಲ್ಲ ಸ್ವಲ್ಪ ಕಟ್ ಮಾಡಿದ್ದೀನಿ, ಯಾಕಂದರೆ ಅದು ಹಾಕಬೇಕೋ ಬೇಡವೋ ನಂಗೆ ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಒಂದು ಸರಿ ಟಿಕ್ ಟಾಕಲ್ಲಿ ಇದ್ದಾಗ ಈ ಥರ ವಿಡಿಯೋಸ್ ಎಲ್ಲ ಹಾಕಿದಾಗ ಅದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು. ಸೊ ಅದಕ್ಕೆ ನಾನು ಆದಷ್ಟು ಕುರಿ ಕಟ್ ಮಾಡೋ ಕ್ಲಿಪ್ಪಿಂಗ್ಸ್ನ ಕಟ್ ಮಾಡಿದ್ದೀನಿ. ಸೊ ಕೆಲವ್ರು ಹೇಳ್ತೀರಾ ಪ್ರಾಣಿ ಹಿಂಸೆ ಮಹಾಪಾಪ ಅಂತ, but yes of course, but ಏನು ಮಾಡೋದು, ಅದು ಹಳೇ ಕಾಲದಿಂದ ರೂಢಿಯಲ್ಲಿ ಇರೋದ್ರಿಂದ ಅದೇ ಸಂಪ್ರದಾಯನ ಪಾಲಿಸ್ಕೊಂಬಂದಿರೋಂಥದ್ದು ಅಷ್ಟೇ. ಸೊ ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮನೆ ಹಬ್ಬಕ್ಕೆ ನಮ್ಮ ಮನೆಯಿಂದ ನಮ್ಮ ಅಪ್ಪಾಜಿ ಬಂದಿದ್ದರು. ಹಾಗೆ ನಮ್ಮ ಮಾವವರ ಅಣ್ಣನ ಮನೆಯಿಂದ ನಮ್ಮ ದೊಡ್ಡ ಮಾವ ಮತ್ತು ನನ್ನ ಕೋ ಸಿಸ್ಟರು ಮತ್ತು ಅವರ ಹಸ್ಬೆಂಡ್ ಇಷ್ಟು ಜನ ಬಂದಿದ್ದರು. ಮತ್ತು ಆಲ್ಮೋಸ್ಟ್ ನಮ್ಮ ಮಾವನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಅಂತಲೇ ಹೇಳ್ಬೋದು. ಸೊ ಇಷ್ಟು ಜನ ಬಂದಿದ್ದರು. ಸಿಂಪಲ್ಲಾಗಿ ಮಾಡಿ, ಜಾಸ್ತಿ ಏನಿಲ್ಲ. ಮತ್ತು ನಮ್ಮ ಪಾರ್ಲರ್ ಸ್ಟಾಫ್ ಹುಡುಗಿರೆಲ್ಲ ಬಂದಿದ್ದರು. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.